ಸುಮಾರು ಜನ ನನಗೆ ಮೆಸೇಜ್ ಮಾಡ್ತಾಯಿದ್ರು, ಆ ಪೌಡ್ರ್ ಹೆಸರು ಹೇಳಿ ನಾವು ಯೂಸ್ ಮಾಡಬೇಕು ಅಂತ. ಫ್ರೆಂಡ್ಸ್, ಅದೇ ಪೌಡ್ರ್ ಹೆಸರಲ್ಲಿ ಸುಮಾರು ಕಂಪನಿಗಳು ಮಾಡ್ತವೆ. ನಾನು ಒಂದು ಪರ್ಟಿಕ್ಯುಲರ್ ಬ್ರ್ಯಾಂಡ್ ಹೇಳಿದ್ನಲ್ಲ, ಡಾಕ್ಟ್ರ್ ಹೇಳಿದ್ರು ಯೂಸ್ ಮಾಡೋಕ್ಕೆ ಅಂತ, ಇಪ್ಪತ್ತು ರೂಪಾಯಿದು ಅಂತ ನಾನು ನಿನ್ನೆ ಹೇಳಿದೆ ನಿಮಗೆ. ನೀವು ಅದೇ ಬ್ರ್ಯಾಂಡ್ ತಗೊಳ್ಳಿ. ನೀವು ಹೇಳ್ಬೋದು, ಏನು ಹೇಮಾ ಅದೇ ಥರದ್ದು ಎಲ್ಲ ಕಂಪನಿ ಸಿಗುತ್ತಲ್ಲ, ಎಲ್ಲ ಕಂಪನಿ ಪ್ರಾಡಕ್ಟಲ್ಲಿ ನಿಮಗೆ ಒಳ್ಳೆ ಒಂದೇ ರಿಸಲ್ಟ್ ಸಿಗುತ್ತೆ ಅಂತ ಹೇಳಲ್ಲ. ಇದು ನಾನು ಬಳಸಿದ್ದು ನಿನ್ನೆ ನಾನು ಹೇಳಿದ್ನಲ್ಲ, ಅದು ಬಂದ್ಬಿಟ್ಟು ಇದು ಪೌಡ್ರಲ್ಲ, ಮ್ಯಾಜಿಕಲ್ ಪೌಡ್ರ್ ಇಪ್ಪತ್ತು ರೂಪಾಯಿದು ಅಂತ ಹೇಳಿದ್ನಲ್ಲ. ನೀವು ಇದರಿಂದ ನಿಮಗೆ ಬಂಗೋಗುತ್ತೆ, ಸ್ಕಿನ್ ಗ್ಲೋನೆಸ್ ಬರುತ್ತೆ, ಕ್ಲಾರಿಟಿ ಬರುತ್ತೆ, ನಂಬರ್ ಒನ್. ಮತ್ತು ಅದು ಬಂಗಿಗೆ ನಾನು ಹೇಳಿದ್ದು ಬೇರೆ ರೀತಿ. ಯಾವ ರೀತಿ ಹೇಳಿದೆ, ಹಾಲು, ಒಂದು ತೊಟ್ಟು ಹಾಲು ಮತ್ತು ಜೇನುತುಪ್ಪ ಹೇಳಿದೆ. ಅದೇ ನೀವು ಇವಾಗ face pack for the glowing skin, ನಮ್ಗೆ ಕಪ್ಪುಗಿದ್ದೀವಿ ನಾವು, ಸ್ವಲ್ಪ ಡಾರ್ಕ್ ಕಂಪ್ಲೆಕ್ಷನ್ ಹೇಳ್ಬಾರ್ದು ಹೇಮ ಹಿಂಗಾಯ್ತು ಹಿಂಗಾಯ್ತು ಅಲರ್ಜಿ ಅಂತ. ಈ ಚಾನಲಲ್ಲಿ ಮಾತ್ರ ಸತ್ಯ ಇದ್ದಂಗೆ ಹೇಳ್ಬಿಡ್ತೀನಿ ನಾನು, ಇದಾಗಲ್ಲ ಇದಾಗಲ್ಲ, ನನ್ನ ಸ್ಕಿನ್ಗೆ ಆಗಲಿಲ್ಲ, ನೀವು ಟ್ರೈ ಮಾಡ್ಬೋದು. ಅದಕ್ಕೆ ಯಾಕೆ ಹೇಮ ಬೇರೆ ಬ್ರ್ಯಾಂಡು ಹೇಳ್ಬೋದು, ಇವಾಗ ಬಂದು ಬರುತ್ತೆ ಕಮೆಂಟ್ಸು, ಯಾಕೆ ಹೇಮ ಬೇರೆ ಬ್ರ್ಯಾಂಡು ಹೇಳ್ಬೋದಲ್ಲ ನೀವು ಅಂತ. ನೋಡಿ, ನಾನು ಯೂಸ್ ಮಾಡ್ತಾ ಇದ್ದಿದ್ದು ಇದು ನನಗೆ ಬೆಸ್ಟ್ ರಿಸಲ್ಟ್ ವಿತ್ ಶೈನಿಂಗ್. ನೋಡಿ ಫೇಸ್ ಶೈನಿಂಗ್ ನೋಡ್ರಿ ಹೆಂಗಿದೆ ಅಂತ. ನಾ ಇದರಲ್ಲಿ ಏನು ಮುಚ್ಚುಮರೆ ಏನೂ ಇಲ್ಲ. ನಾ ಹೇಳ್ದಂಗೆ ನಾನು ನೋಡಿ ಯಾವ ಕ್ರೀಮು ಅಪ್ಲೈ ಮಾಡಲ್ಲ. ನಾನು ಕ್ಲೀ ಕ್ರೀಮ್ ಅಪ್ಲೈ ಮಾಡುವಾಗ ಡೆಫಿನೆಟಾಗಿ ಒಂದು ವೀಡಿಯೋ ಮಾಡೇ ಮಾಡ್ತೀನಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಬ್ರ್ಯಾಂಡೇ ಉಪಯೋಗಿಸಿ. ನಾ ಇದನ್ನು ಹಾಕ್ಕೊಂಡೆ, ನನಗೇನೂ ಆಗಲಿಲ್ಲ ಸೈಡ್ ಎಫೆಕ್ಟ್ಸು. ಹತ್ರ ಹತ್ರ ಇಪ್ಪತ್ತು ದಿನ ಆಯಿತು, ಓಕೆನಾ? ಸೊ ಮತ್ತೆ ತೋರಿಸ್ತಾ ಇದ್ದೀನಿ ಬನ್ನಿ. ಇವಾಗ ನಾ ಹೇಳದ್ನಲ್ಲ, ಕೈದು ಇನ್ಸ್ಟೆಂಟ್ ಗ್ಲೋ ಕೇವಲ ಇಪ್ಪತ್ತು ರೂಪಾಯಿ, ಓಕೆ. ಅದು ಬ್ರ್ಯಾಂಡ್ ಹೇಳ್ತೀನಿ, ಯಾವ ಬ್ರ್ಯಾಂಡ್ ತೊಗೊಳ್ಬೇಕು ಅಂತ. ದಯವಿಟ್ಟು ಅದೇ ಬ್ರ್ಯಾಂಡ್ ತೊಗೊಳ್ಳಿ. ಮತ್ತು ಇದು ಯಾವ ಪ್ರಮೋಷನು ಅಲ್ಲ, ನಾನು ಉಪಯೋಗಿಸ್ತಾ ಇರೋದು. ಬನ್ನಿ, ಹ್ಯಾಂಡ್ ಟ್ಯಾನ್ ಯಾವ ರೀತಿ ಇಮ್ಮಿಡಿಯೇಟಾಗಿ ಇನ್ಸ್ಟೆಂಟ್ ಉಪ್ಪಿಟ್ಟು ಇನ್ಸ್ಟೆಂಟ್ ದೋಸೆ ಅಂತೀವಲ್ಲ, ಅದೇ ಥರ ಇನ್ಸ್ಟೆಂಟ್ ಗ್ಲೋ ಟ್ಯಾನ್ ರಿಮೂವ್ ಮಾಡೋದು ವೀಡಿಯೋ ನೋಡ್ಕೊಂಡು ಬರೋರಂತ. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಹೇಳಿದ್ದೆಲ್ಲ ಇನ್ಸ್ಟೆಂಟ್ ಟ್ಯಾನ್ ಪೌಡರ್ ಅಂತ. ಇದು ಇನ್ಸ್ಟೆಂಟ್ ನಿಮ್ಮ ಫೇಸ್ಗೂ ಹಾಕ್ಕೊಳ್ಬೋದು ಮತ್ತು ಇದಕ್ಕೂ ಹಾಕ್ಕೊಳ್ಬೋದು. ನಾನು ನಿಮ್ಮ ಜೊತೆ ಫೇಸ್ಗೆ ಹಾಕಿ ತೋರಿಸ್ತೀನಿ, ಪ್ಲಸ್ ಕೈಗೂ ತೋರಿಸ್ತೀನಿ. ಏನಿಲ್ಲ ರೀ, ಇದ್ರ ಬೆಲೆನೂ ಅಷ್ಟೇ ಇಪ್ಪತ್ತೇ ರೂಪಾಯಿ. ಹಾಕ್ಕೊಂಡ ನೋಡಿ ನೋಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಕೈಗೆ ಮತ್ತು ಮುಖಕ್ಕೆ ಎರಡಕ್ಕೂ ಆಗುತ್ತೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ, ಮಾಮೂಲಿ ತಣ್ಣೀರು. ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ ನೋಡಿ. ಸ್ಕಿನ್ ನೋಡ್ಕೊಳ್ಳಿ, ಈ ಕಡೆ ಈ ಕಡೆ ನೋಡಿ. ಇಲ್ಲಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಒಂದು ಭಾಗಕ್ಕೆ ಮಾತ್ರ. ನೋಡಿ ಇಲ್ಲಿಷ್ಟೇ.
ಇನ್ನು ನೋಡಿ, ನಿಮಗೆ ಸುಮ್ಮನೆ ಬರೀ ನೀರು ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್, ಇದಕ್ಕೆ ಇನ್ನೇನು ಮಿಕ್ಸ್ ಮಾಡಿಲ್ಲ. ರೋಸ್ ವಾಟ್ರ್ ಆಗಲಿ ಹಾಲಾಗಲಿ ಎಂಥದ್ದು ಬೇಡ. ಇದು ಇನ್ನೊಂದು ಅಮೃತದ ಥರ ಕೆಲಸ ಮಾಡುತ್ತೆ ಇನ್ಸ್ಟೆಂಟ್. ಈಗ ನೋಡಿ, ನನ್ನ ಕೈ ಮುಖಕ್ಕೆ ಹಚ್ಚಿದ್ನಲ್ಲ, ನೀವು ನೋಡಿದ್ರಲ್ಲ ಈಗ ಮುಖಕ್ಕೆ ಹಚ್ಚಿರೋದು, ಅವರ್ಸ್ ಟುಗೆದರ್ ಇಲ್ಲವೇ ಇಲ್ಲ. ಇಲ್ಲಿ ಕಾಯೋ ಕತೆನೇ ಪ್ರಯ ಪ್ರಯಾಸನೇ ಇಲ್ಲ ಇಲ್ಲಿ ಕಾಯೋದು. ಯಾರಿಗೆ ಟೈಮ್ ಇರುತ್ತೆ ಹೇಳಿ? ಹಚ್ಬಿಟ್ಟು ಅವರ್ಸ್ ಟುಗೆದರು ಸಾವಿರಾರು ರೂಪಾಯಿ ಡಾಕ್ಟ್ರಿಗೆ ಸುರಿಯೋದು, ಏನಾರು ಸೈಡ್ ಎಫೆಕ್ಟ್ ಆದರೆ ಡಾಕ್ಟ್ರೇನು ತಿರುಗಿ ಅದಕ್ಕೊಂದಷ್ಟು ಕೊಡ್ತಾರೆ. ನೋಡಿ, ಫುಲ್ ಹಚ್ತಾಯಿದ್ದೀನಿ ಫುಲ್ ಕೈಗೆ. ನೋಡಿ ಇಲ್ಲಿ ನೋಡಿ, ನೋಡಿ ಸ್ಕಿನ್ ನೋಡಿ, ಗೊತ್ತಾಗ್ತಿದೆಯಾ? ನಾನು ಎರಡೇ ನಿಮಿಷ ಹಾಕಿದ್ದು. ನಾನು ಯಾಕೆ ಫುಲ್ ಮುಖ ಹಾಕಿಲ್ಲ ಅಂದರೆ ನಿಮಗೆ ತೋರಿಸೋಣ ಅಂತ. ನೋಡಿ, ನಿಮಗೆ ಗ್ಲೋ ಗೊತ್ತಾಗಬೇಕು ನಿಮಗೆ. ನೋಡಿ, ಜಸ್ಟ್ ಟೂ ಮಿನಿಟ್ಸು ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಫ್ರೆಂಡ್ಸ್ ಇಲ್ಲಿ ನೋಡಿ, ಫ್ರೆಂಡ್ಸ್ ಇಲ್ಲಿ ನೋಡಿ, ಶೈನಿಂಗ್ ನೋಡಿ. ನೋಡಿ, ಈ ಕೈಗೂ ಈ ಕೈಗೂ ವ್ಯತ್ಯಾಸ ನೋಡಿ ನೀವೇ ನೋಡಿ. ಎರಡು ಕೈ ಡಿಫ್ರೆನ್ಸ್ ನೋಡಿ ನೀವೇ ನೋಡಿ. ಈ ಕೈ ನೋಡಿ ಎಷ್ಟು ಶೈನಿಂಗ್ ಆಗಿದೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹಾಕ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನೋಡಿ. ಆ ಶೈನಿಂಗ್ ನೋಡಿ, ಇಲ್ಲಿ ಇಲ್ಲಿ ಡಿಫ್ರೆನ್ಸು ಮತ್ತು ಇಲ್ಲಿ ಡಿಫ್ರೆನ್ಸ್ ನೀವೇ ನೋಡ್ಬೋದು ಯಾವ ರೀತಿ ಇದೆ ಅಂತ. ಇಲ್ಲಿ ಹೆಂಗೆ ಶೈನಿಂಗ್ ಇದೆ ನೋಡಿ. ಒಂದು ನಿಮಿಷ, ನಾನು ನಿಮ್ಗೆ ಅದನ್ನು ವೈಪ್ ಮಾಡಿ ತೋರಿಸ್ಬಿಡ್ತೀನಿ. ಹ್ಞೂ ನೋಡಿ, ನಿಮ್ಗೆ ಗೊತ್ತಾಗ್ತಿದೆಯಲ್ಲ ಡಿಫ್ರೆನ್ಸಸ್ಸು. ಸೊ ಅದನ್ನೇ ನಾನು ಹೇಳಿದ್ದು, ಬ್ರ್ಯಾಂಡಿಗೆ ಹೋಗಿ, ಬ್ರ್ಯಾಂಡಿಗೆ ಹೋದರೆ ನಮಗೆ ಏನೂ ತೊಂದರೆ ಆಗಲ್ಲ. ಸೊ ಈ ಏನು ನಾನು ಯೂಸ್ ಮಾಡಿದ್ದೀನೋ ಇದ್ರದ್ದು, ಇದು ರೆಡ್ ಸ್ಯಾಂಡಲ್ವುಡ್ ಪೌಡರ್. ಅಂದರೆ ನಾವು ಶ್ರೀಗಂಧ ಇದೆ ತಗೊಳ್ಳೋ ನಮ್ಗೆ ಗೊತ್ತಿದೆ, ಶ್ರೀಗಂಧದ ಥರನೇ ಕೆಂಪು ಚಂದನ. ಅದು ಅಷ್ಟೇ, ಯಾವ ಬ್ರ್ಯಾಂಡು ಅಂತ ನಾಳೆ ವೀಡಿಯೋಲಿ ಹೇಳ್ತೀನಿ. ಎಲ್ಲ ಬ್ರ್ಯಾಂಡ್ ತೊಗೊಳಕ್ಕೆ ಹೋಗ್ಬಿಡಿ, ಎಲ್ಲ ಬ್ರ್ಯಾಂಡ್ ತೊಗೊಂಡ್ರೆ ಏನೂ ಯೂಸ್ ಇಲ್ಲ. ನಾನು ಇದನ್ನು ನೋಡಿ ಕತ್ತಿಗೆಲ್ಲ ಹಾಕ್ತಿದ್ದೆ, ಯಾಕಂದರೆ ನಾನು ವರ್ಕ್ ಮಾಡೋದ್ರಿಂದ ಫುಲ್ಲು ಟ್ಯಾನ್ ಆಗೋಗುತ್ತೆ. ಜರ್ಕಿನ್ ಹಾಕ್ಕೊಂಡು ಹೋಗೋಕ್ಕಾಗಲ್ಲ, ಟೂ ವೀಲರ್ ಗಾಡಿ ಓಡಿಸುವಾಗ ಜರ್ಕಿನ್ ಹಾಕ್ಕೊಂಡ್ರೆ ತುಂಬ ಸೆಕೆ, ಇರೋಕ್ಕಾಗಲ್ಲ ಈ ಬಿಸಿಲಲ್ಲಿ. ಸೊ ನೋಡಿ, ನಾನು ಕತ್ತಿಗೆಲ್ಲ ಯೂಸ್ ಮಾಡಿದ್ದೀನಿ. ನಿಮಗೆ ಕಲರ್ ಗೊತ್ತಾಗ್ಬೋದಲ್ವಾ? ಹಾಂ, ನಿಮಗೆ ಗೊತ್ತಾಗ್ತಿದೆ ನೋಡಿ. ಸ್ನಾನ ಮಾಡೋಕ್ಕೆ ಮುಂಚೆ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಐದು ನಿಮಿಷ ಬಿಟ್ಟು ಇಮ್ಮಿಡಿಯೇಟಾಗಿ ಸ್ನಾನಕ್ಕೆ ಹೋಗೋದು, ಅಥವಾ ಬೆಳಗ್ಗೆ ಟೈಮ್ ಇಲ್ಲಾಂದರೆ ಸಾಯಂಕಾಲ ಕೆಲಸದಿಂದ ಬಂದು ಅಪ್ಲೈ ಮಾಡೋದು. ನೋಡಿ, ಕತ್ತು ನೋಡಿ, ನಿಮಗೆ ಗೊತ್ತಾಗ್ತಿದೆ ಎಷ್ಟು ಬ್ರೈಟ್ ಇದೆ ಅಂತ. ಡೈಲಿ ಅಪ್ಲೈ ಮಾಡಿದ್ರು ಏನೂ ತೊಂದರೆ ಇಲ್ಲ. ಅದು ಯಾವ ಬ್ರ್ಯಾಂಡು ಅಂತ ನಾಳೆ ಹೇಳ್ತೀನಿ, ಓಕೆನಾ? ಮತ್ತು ಇದ್ರದ್ದು ಹೇಳಿದ್ನಲ್ಲ, ಅದೊಂದು ಫೇಶಿಯಲ್ ತೋರಿಸ್ತೀನಿ ನಿಮಗೆ ಅಂತ. ಫೇಶಿಯಲ್ ಅಂದರೆ ಏನು ಮಸಾಜು ಅದೆಲ್ಲ ಏನೂ ಇಲ್ಲ ರೀ, ಹಾಕಿ ಬಿಡೋದು ಪ್ಯಾಕು. ಅದಕ್ಕೆ ಏನೇನು ಹಾಕ್ತೀನಿ ಅನ್ನೋದು ಅದು ಸೀಕ್ರೆಟ್. ಓಕೆನಾ? ನಾಳೆ ಡೆಫಿನೆಟ್ ವೀಡಿಯೋ ಮಿಸ್ ಮಾಡಬೇಡಿ. ಇವತ್ತಿನ ವೀಡಿಯೋ ದಯವಿಟ್ಟು ಶೇರ್ ಮಾಡಿ ಎಲ್ಲರಿಗೂ. ನೋಡಿ, ನನ್ನ ಕತ್ತಿಗೆ ಹದಿನೈದು ದಿನದಿಂದ ಹಾಕ್ತಾ ಬರ್ತಾಯಿದ್ದೀನಿ, ಮ್ಯಾಕ್ಸಿಮಮ್ ಟ್ಯಾನ್ ಹೋಗಿದೆ. ಕೈಗೆ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಕತ್ತದ ಯಾವುದು ಬೆಳ್ಳಕ್ಕಾಯಿತು, ನೀಟಾಗಾಯಿತು ನೋಡಿ, ಟ್ಯಾನ್ ಎಲ್ಲ ಹೋಯಿತು, ಕೈಗೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದರಿಂದ ನಾನು ಯೂಸ್ ಮಾಡಿರೋ ಪ್ರಾಡಕ್ಟ್ಸು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಓಕೆನಾ? ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹೋಗ್ಬರಲ್ಲ
ಫ್ರೆಂಡ್ಸ್. ನೋಡಿ, ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತಾ ಇದ್ದೀನಿ. ವನಸಿರಿ ಇವ್ರದ್ದೇ ಇರಬೇಕು. ಆಯುರ್ ನೋಡ್ಕೊಂಬಿಡಿ, ಪಿಕ್ಚರ್ ಎಲ್ಲ ನೋಡ್ಕೊಂಬಿಡಿ, ಪರ್ಫೆಕ್ಟಾಗಿರಬೇಕು. ಆಮೇಲೆ ಬೇರೆ ಬ್ರ್ಯಾಂಡದ್ದು ಉಪಯೋಗಿಸ್ಬಿಟ್ಟು ನನಗೆ ಕಮೆಂಟ್ ದಯವಿಟ್ಟು ಹಾಕಬೇಡಿ. ನಾನು ಮುಂಚೆನೇ ಹೇಳ್ತಾ ಇದ್ದೀನಿ, ನಾನು ಉಪಯೋಗಿಸ್ತಿರೋದು ಇವ್ರ ಬ್ರ್ಯಾಂಡು ವನಸಿರಿ ಅಂತ. ಹೋಗಿ ಆಯುರ್ವೇದಿಕ್ ಶಾಪಲ್ಲಿ ಕೇಳಿ, ಆನ್ಲೈನಲ್ಲೂ ಸಿಗುತ್ತೆ. ನಾನು ಆನ್ಲೈನಲ್ಲಿ ತಗೊಂಡಿಲ್ಲ, ನಾನು ಇದರಲ್ಲೇ ತೊಗೊಂಡಿದ್ದೀನಿ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ. ನೋಡಿ, ಬೇಕಾದ್ರೆ ಒಂದು ಫೋಟೋ ತೆಗೆದಿಟ್ಕೊಳ್ಳಿ. ಇವ್ರದ್ದೇ ಇರಬೇಕು ಫ್ರೆಂಡ್ಸ್, ಇವ್ರದ್ದೇ ಇರಬೇಕು. ಮತ್ತೆ ಹೇಳ್ತಾ ಇದ್ದೀನಿ, ಇದೇ ಪಿಕ್ಚರ್ ಇರಬೇಕು. ಬೇರೆ ಬ್ರ್ಯಾಂಡ್ ಉಪಯೋಗಿಸ್ಬಿಟ್ಟು ನನಗೆ ಯಾವುದೇ ರೀತಿಯಾದ ನೆಗೆಟಿವ್ ಕಮೆಂಟ್ಸ್ ಹಾಕಬೇಡಿ. ನಾನು ಹೇಳ್ತಿದ್ದೀನಿ ಇವ್ರದ್ದೇ ಬ್ರ್ಯಾಂಡ್. ನಾನು ಮತ್ತೆ ಬ್ರ್ಯಾಂಡ್ ಪ್ರಮೋಷನ್ ಮಾಡ್ತಿಲ್ಲ, ನಾನು ಉಪಯೋಗಿಸ್ತಿರೋದು ಇವ್ರದ್ದು. ಓಕೆನಾ? ವನಸಿರಿ ಇವ್ರದ್ದೇ ಹಿಂಗೆ ಇರಬೇಕು. ಇದು ನೋಡಿ, ಇದು ಕೋಟಕಲ್ ಅವ್ರದ್ದು ಇಲ್ಲೇ ಇದೆ ನೋಡಿ, ಒಂದು ನಿಮಿಷ. ಕಲ್ಲೂರು ನೋಡಿ, ಈ ಥರ ಇರಬೇಕು. ವನಿತಾ ಹರ್ಬ್ಸು ಇವ್ರದ್ದೇ ಇರಬೇಕು. ನೋಡಿ, ಬೆಲೆ ನೋಡಿ, ನೀವೇ ನೋಡಿ, ಇಪ್ಪತ್ತು ರೂಪಾಯಿ. ಸುಳ್ಳು ಹೇಳೋದು ಏನಿಲ್ಲ, ಎಲ್ಲ ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ.
ಡಾರ್ಕ್ ಕಾಂಪ್ಲೆಕ್ಷನ್ ಇದೆ, ನಮಗೊಂಥರ ಫೇರ್ ಕಾಂಪ್ಲೆಕ್ಷನ್ ಬೇಕು, ಸ್ವಲ್ಪ ಬೆಳ್ಳಗೆ ಕಾಣಬೇಕು, ಮತ್ತು ನಾವು ಮುಂಚೆ ಬೆಳ್ಳಕ್ಕಿದ್ವಿ, ಓಡಾಡಿ ಓಡಾಡಿ ಹೊರಗಡೆ ಎಲ್ಲ ಬಿಸಿಲು ಟ್ಯಾನ್ ಆಗಿದೆ ಅನ್ನೋರಿಗೆ ಅದು ಡಿಫ್ರೆಂಟ್ ಪ್ರಿಪ್ರೇಷನ್ ಇದೆ. ಅದು ನೆಕ್ಸ್ಟ್ ವೀಡಿಯೋಲಿ ಡೆಫಿನೆಟಾಗಿ ಬರುತ್ತೆ. ಅದು ಅಷ್ಟೇ, ಅದನ್ನು ಓಪನ್ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ಇದು ಒಂದು ಪೌಡ್ರಲ್ಲಿ ಕೆಲವು ಮನೇಲಿ ಮಾಡೋ ಪದಾರ್ಥಗಳನ್ನ ಮಿಕ್ಸ್ ಮಾಡಿ ಅದನ್ನು ಫ್ಲೋ ಇದು ನೀವು ಅದನ್ನು ಕತ್ತು ಮತ್ತು ಬೆನ್ನಿಗೆ ಎಲ್ಲ ಅಪ್ಲೈ ಮಾಡಿ. ವಿಡಿಯೋ ನಿಮ್ಗೆ ಏನು ಅನ್ಸುತ್ತೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಇನ್ನೂ ಹೆಚ್ಚೆಚ್ಚು ಏನೋ ಡೌಟ್ಸ್ ಇದ್ದರೆ ಇದ್ರ ಬಗ್ಗೆ, ನಾ ಹೇಳಿದ ಪ್ರಾಡಕ್ಟ್ ಬಗ್ಗೆ, ಅಕಸ್ಮಾತ್ ನಿಮ್ಮ ಮನೆ ಹತ್ರ ಎಲ್ಲೂ ಸಿಕ್ಕಿಲ್ಲ, ಆನ್ಲೈನಲ್ಲಿ ಎಲ್ಲಾದರೂ ಸಿಗುತ್ತಾ ಅಂದರೆ ನಾನು ಆನ್ಲೈನಲ್ಲಿ ಸರ್ಚ್ ಮಾಡಿ ನಿಮಗೆ ನಮ್ಮ ನಾಳೆ ಅಥವಾ ನಾಳಿದ್ದು ನಾನು ಡಿಸ್ಕ್ರಿಪ್ಷನ್ ನೋಡೋಣ ಯಾವ ರೀತಿ ಜನ ನನಗೆ ಮೆಸೇಜ್ ಮಾಡ್ತಾರೆ ಅಂತ. ನಾನು ಆನ್ಲೈನಲ್ಲಿ ಸರ್ಚ್ ಮಾಡಿ ಅಮೆಝಾನಲ್ಲಾಗಲಿ ಫ್ಲಿಪ್ಕಾರ್ಟಲ್ಲಾಗಲಿ ಸರ್ಚ್ ಮಾಡಿ ಇದೇ ಬ್ರ್ಯಾಂಡ್ ಸಿಗತ್ತಾ ಅಂತ ಟ್ರೈ ಮಾಡಿ ಹೇಳ್ತೀನಿ. ಬಟ್ ಈ ಬ್ರ್ಯಾಂಡ್ ಬಿಟ್ಟು ಬೇರೆ ಬ್ರ್ಯಾಂಡ್ ಮಾತ್ರ ತೊಗೊಬೇಡಿ, ನಾನು ಗ್ಯಾರಂಟಿ. ಈ ಬ್ರ್ಯಾಂಡ್ ಆದರೆ ನಾನು ಗ್ಯಾರಂಟಿ, ಯಾಕಂದರೆ ಇದು ಸಕ್ಕತ್ತಾಗಿ ವರ್ಕ್ ಆಗುತ್ತೆ. ನಿಜ ಹೇಳ್ತಾ ಇದ್ದೀನಿ, ಇದರಲ್ಲಿ ಯಾವುದೇ ಗೋಲ್ಮಾಲಿಲ್ಲ. ಇಪ್ಪತ್ತು ರೂಪಾಯಲ್ಲೂ ನಾವು ಸ್ಕಿನ್ ಗ್ಲೋಯಿಂಗ್, ಅದು ಯಾವುದು ಕೆಮಿಕಲ್ ಅಲ್ಲ ರೀ. ಇವಾಗ ಒಂದು ಬೇರೆ ಕಡೆ ಹೋದರೆ ನೀವು ಇಂಗ್ಲೀಷ್ ಮೆಡಿಸಿನ್ಸ್ ಎಲ್ಲ ಆ ಕ್ರೀಮು ಈ ಕ್ರೀಮು ಅಂತ ಹಾಕ್ಬಿಟ್ಟು ಅದು ಒಂದಕ್ಕೆ ನಾಲ್ಕು ಆಗೋಗುತ್ತೆ. ಸೊ ಆಯುರ್ವೇದಿಕ್ ಬೆಸ್ಟು.